ರೆವಿನ್ಯೂ ಡಿಪಾರ್ಟ್ಮೆಂಟ್ ನೀವೇ ಹೇಳಿದ್ರೆ ಪ್ರಯೋಜನ ಏನು? ಅವ್ರು ಏನ್ ಪ್ರೋಸೆಸ್ ಆಗಿದೆ ಅಂತ ಹೇಳ್ಬೇಕಾ? ಕುತ್ಕೋಕಂದ ಕುತ್ಕೋ, ಅಮ್ಮ ಬರ್ತಾರೆ.
ಕೂಸೋಣ ಕೂಸು.
ಗೌರ್ಮೆಂಟ್ ಜಾಗಕ್ಕೆ ಯಾರಪ್ಪ ಕೋರ್ಟ್ಗೆ ಹೋಗೋದು?
ಯಾವನೋ ಗ್ರ್ಯಾಂಟ್ ಆಗಿದೆ ಅಂತ ಹೋಗಿದ್ದಾರೆ.
ಯಾರು ಕೋರ್ಟ್ಗೆ ಹೋಗೋದು? ಗೌರ್ಮೆಂಟ್ ಜಾಗ ನಾವು ಮಂಜೂರು ಮಾಡಿದ್ಮೇಲೆ ಯಾರು ಹೋಗ್ತಾರೆ? ಯಾರು ಹೋಗ್ತಾರೆ? ಸರ್ಕಾರದ ಜಾಗಕ್ಕೆ ಬೇಕಾಗೆ ಯಾರಿಗೋ ದುಡ್ಡಿದೆ ಅಂತ ಕೋರ್ಟ್ಗೆ ಹೋಗ್ಬಿಟ್ರೆ ಅದೆಲ್ಲ ಪೆಂಡಿಂಗ್ ಇಡಕ್ಕಾಗತ್ತಾ? ಸರ್ಕಾರದ ಜಾಗ ಅಂತ ನಿಮಗೆ ಖಾತ್ರಿ ಇದೆಯಾ?
ಇಲ್ಲ ಮೇಡಮ್, ಹೊಸ ನಂಬರ್,
ಗೋಮಾಳ ಜಾಗ ಅಂತ ಖಾತ್ರಿ ಇದೆಯಾ? ಖಾತ್ರಿ ಇದೆಯಾ ಅದು ನಿಮ್ಗೆ ಜಾಗ ಗೋಮಾಳದ್ದು ಅಂತ?
ಆಗಿಲ್ಲ ಮೇಡಮ್, ಹೊಸ ನಂಬರ್ ದುರಸ್ತಿ ಆಗಿದೆ ಮೇಡಮ್.
ಹೊಸ ನಂಬರ್ ದುರಸ್ತಿ ಆಗಿದೆ.
ಹೊಸ ನಂಬರ್ ದುರಸ್ತಿ ಆಗಿ ಬೇರೆಯವ್ರು ಮಾರಾಟ ಆಗಿದೆ ಮೇಡಮ್. ಅದು ನ್ಯಾಯಾಲಯದಲ್ಲಿ ಹಾಕೊಂಡಿದ್ದಾರೆ. ಮತ್ತೆ ಮಾವಿನ ಗಿಡಗಳು ಬೆಳೆದಿದೆ ಮೇಡಮ್.
ಮಾವಿನ ಮರ ಇದೆ ದಾಸನಹಳ್ಳಿ ಇದು
ಮಾವಿನ ಗಿಡ ಮಾವಿನ ಬೆಳೆದಿದೆ.
ಮೇಡಮ್, ಇವರೇ ಬರ್ದವ್ರೆ,
ಕಾಸಲ್ಲಿತ್ತು ಮೇಡಮ್.
ಆ
ಇವರೇ ಬರ್ದವ್ರೆ. ಅದ್ರಲ್ಲಿ ತೆರವು ಬರಬೇಕು ಗೋಮಾಲ ಅಂತ ಇವರೇ ಹಾಕಿರೋದು ರಿಪೋರ್ಟು.
ಇವರೇ ಫಸ್ಟ್ ಫಸ್ಟ್ ರಿಪೋರ್ಟ್ ಹಾಕಿರೋದು.
ಫಸ್ಟ್ ರಿಪೋರ್ಟೇ ಅವ್ರದ್ದು.
ಒಂದ್ ಕೆಲಸ ಮಾಡಿ, ವಿ ಎಸ್ ಏನು ಪಾ ಇವ್ರದ್ದೆಲ್ಲ ನಾ ಇದ್ರ ಬಗ್ಗೆ ತಿಳುವಳಿಕೆ ಇದ್ದು ನಾಲೆಡ್ಜ್ ಇದ್ದು ಏನು ಒಂದೊಂದ್ಸತಿ ಓವರ್ ಸ್ಮಾರ್ಟ್ ಆಗಿ ಬಿಹೇವ್ ಮಾಡ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ. ಏನೇನ್ ದಾಖಲೆ ಇದೆ ನೀವು ಫಸ್ಟ್ ಕೊಡಿ.
ಎಲ್ಲ ಇದೆ ಮೇಡಮ್, ಎಲ್ಲ
ಏನ್ ದಾಖಲೆ ಇದೆ ಕೊಡಿ.
ಈ ಫೈಲಲ್ಲಿ ಇದೆ ಬಿಡಿ, ತಾನೆ?
ಒಂದ್ ನಿಮಿಷ. ಇದೇನಿದು?
Survey survey sketch madam.
ಅದು sketch madam, survey sketch.
Survey sketch. ಇದು ಕರೆಕ್ಟ್ ಆಗಿದೆಯಾ? ಇದು ಕರೆಕ್ಟ್ ಆಗಿದೆಯಾ?
ಸ್ಕೆಚ್ ಕೊಟ್ಟಾರೆ ಮೇಡಮ್. ಇದು ಮಾವಿನ ಮರಗಳಿದಾವೆ
ಹಾ, ಇದು ನಿಮ್ದೇನಾ ರಿಪೋರ್ಟು? ಇದು ಹಿಂದೆ ನಿಮ್ದೇನಾ ರಿಪೋರ್ಟ್? ಇದು ನಿಮ್ದೇನಾ?
ಅದು ಮೊದಲು ಮೇಡಮ್, ಸರ್ವೆ ಮಾಡೋಕ್ಕಿಂತ ಮೊದಲು.
ನಿಮ್ದೇನಾ ರಿಪೋರ್ಟು? ಹಾ, ನಿಮ್ ರಿಪೋರ್ಟ್ ಇದು.
ಹೌದು.
ನಿಮ್ ರಿಪೋರ್ಟ್ ಅಂದ್ರೆ ನೀವು ಅಧಿಕೃತವಾಗಿ ಈ ತರ ನೀವು ರಿಪೋರ್ಟ್ ಮಾಡ್ತಾ ಇರೋದು. ಅವಾಗ ಮೊದಲ್ದೊಂದು ರಿಪೋರ್ಟು, ಈಗ ಒಂದು ರಿಪೋರ್ಟ್ ಮಾಡ್ತೀರಾ?
ಹ್ಞೂ ಇಲ್ಲ ಮೇಡಮ್, ನಾವು ಸ್ಟಾರ್ಟಿಂಗ್ ಬಂದಾಗ ಗೊತ್ತಿರಲಿಲ್ಲ ನಮಗೆ ಏನಂತೇಳಿ ಗೋಮಾಳ ಅಂತ ತೋರಿಸ್ತಾ ಇತ್ತು. ಬಟ್ ಆದರೆ ಅಲ್ಲಿ ಹೋಗಿ ಪೊಸಿಷನ್ ನೋಡಿದಾಗ ಮಾವಿನ ಮರಗಳು ಇದ್ದಿತ್ತು. ಮಾವಿನ ಮರಗಳು ಯಾರು ಉಳುಮೆ ಮಾಡ್ತಾ ಇದ್ದಾರೆ ಅಂತೇಳಿ ಕೇಳಿದಾಗ ಈ ಥರ ಮಾಡ್ತಾ ಇದ್ದಾರೆ ಸರ್ ಅಂತ ಇವರೇ ಹೇಳಿದರು.
ಮುಂಜೂರಾಗಿದ್ರೆ ನಂಗೆ ದಾಖಲೆಗಳು ಫಸ್ಟ್ ಐಡೆಂಟಿಫೈ ಮಾಡಿ. ಇವ್ರು ಹೇಳ್ತಾ ಇದಾರಲ್ಲ,
ಈಗ ಇದು ಖರಾಬ್ ಒಂದ್ಸಲ ಇದೆ. ನಾನು ಒಂಚೂರು ಇದನ್ನ ಎ ಡಿ ನಾನು ಕೂತ್ಕೊಂಡು ವೆರಿಫೈ ಮಾಡ್ತೀನಿ.
ಕುತ್ಕೊಂಡು ವೆರಿಫೈ ಮಾಡಿ. ಆಯ್ತು, ನಮಗೊಂದು ನಾಲ್ಕೈದು ದಿನ ಸಮಯ ಕೊಡಿ, ಕಾಲಾವಕಾಶ ಕೊಡಿ.
Madam, A D L ಆರು ಬರ್ತಿದ್ದಾರೆ ಮೇಡಮ್, ಒಂದು ಐದು ನಿಮಿಷ ಇವ್ರು ಇರಲಿ ಒಂದು
ಹಾಂ, ಆಯ್ತು,
ಅದಕ್ಕೆ ಈ ಫೈಲ್
ಐದು ನಿಮಿಷ.
ಇರಲಿ, ವೆರಿಫೈ ಮಾಡಲಿ ಅವರು.
ಫೈಲ್ ಇದೆ, ನಾವು ಫೈಲ್ ವೆರಿಫೈ ಮಾಡ್ತೀವಿ.
ಕೊಡಿ, ಒಂದಿನ ಟೈಮ್ ಕೊಡಿ.
ಇದು ನಿಮ್ಗೆ ಕೊಡಿ, ನನ್ನ ಹತ್ರ ಇದೆ.
ಹಾಂ,
ಇದೆಲ್ಲ ನನ್ನ ಹತ್ರ ಇದೆ.
ಇವೆಲ್ಲ ನೀವೇನು ದಾಖಲೆ ಕೊಟ್ಟಿದ್ದೀರಾ ಇಟ್ಕೊಳ್ಳಿ. ಆಯ್ತು. ಹಾಂ, ಅವರು ಎ ಡಿ ಎಲ್ ಆರ್ ಬರ್ತಾ ಇದ್ದಾರೆ ಮಧ್ಯಾಹ್ನದೊಳಗಡೆ.
ಆಯ್ತು ಮೇಡಮ್.
ಮೊನ್ನೆ ಏನು ಮಾಡಿದ್ದಾರೆ ಗೊತ್ತಾ ಮೇಡಮ್? ಗೊತ್ತಿಲ್ದಿರ ಇರೋರ ಹತ್ರ ಇದು ಇದು ಬರ್ಕೊಂಡು ಇವ್ರು ಮಾಜರ್ ಬರ್ಕೊಂಡು ಯಾವುದೋ ಖಾತೆಗೆ ಬಂದಿದ್ದೀವಿ ಸೈನ್ ಮಾಡಿ ಅಂತ ಯಾರು ರೋಡ್ ಪಕ್ಕದಲ್ಲಿ ಯಾರಿದ್ರೆ ಅವ್ರ ಹತ್ರ ಸೈನ್ ಮಾಡ್ಕೊ ಬರ್ತಾರೆ ಮೇಡಮ್.
ಅದೇನಕ್ಕೆ ಮಾಡಿಸ್ದೆ?
ಮೇಡಮ್
ಸೈನ್ ಏನಕ್ಕೆ
ಕೇಳಿ ಮೇಡಮ್, ಇಲ್ಲೇ
ಇಲ್ಲ ಮೇಡಮ್, ಒಂದು ಮಾತು ಮೇಡಮ್, ಒಂದು ಮಾತು ಮೇಡಮ್, ಅವ್ರು ಕೇಳಿದಿನ ಇಲ್ಲ
ಮಾಡಿಸ್ದೆ?
ಮೇಡಮ್.
ಇಲ್ಲ
ಆ, ಇಲ್ಲೇ ಇದ್ದಾರೆ ಮೇಡಮ್.
ನೋಡಿ ಮೇಡಮ್, ಇವ್ರು ಕೇಳಿ ಕೇಳಿ ನೀವೇ.
ಅಂತಂದ್ರೆ ಅದು ಕೇಳಿದಿನ ಇಲ್ಲ ಮೇಡಮ್.
ಏನಂತ ಕೇಳಿದಾರಪ್ಪ ರೋಡ್ ಪಕ್ಕ ಬಂದು?
మేడం, తెలుగులోనే చెప్పు.
ತೆಲುಗುಲನೇ చెప్పప్ప.
ఖాతా ఖాతాకి యాదో వచ్చింది అని చెప్పా, సైన్ అయ్యిందా అని చెప్పి చెప్పా.
ಯಾವ ఖాతా అడగలి కదా, నీ ఖాతానే రాసుకుంటే ఏం చేస్తావో?
మాకు తెలియదు, తెలియదు కదా మేడం, మాకు మాకు తెలియలే కదా,
కళ్ళు లేదా అట్లయితే?
చదువులే కదా మేడం మేము.
కళ్ళు ఉండాయి.
ಇನ್ನೊಬ್ಬನ ಕರೀರಪ್ಪ ಯಾರು.
ఓ మామ, నీకేమని చెప్పిన చెప్పప్ప.
ಮೇಡಮ್, ಎಲ್ಲ ಎಲ್ಲ ಸುಳ್ಳುಗಳೇ ಮೇಡಮ್ ಹೇಳೋದು.
చదువులేని వాళ్ళంతా ఎవరు బతుకుతానే లేదప్ప.
ಇವರು ಟೀ ಅಂಗಡಿ ಹಾಕೊಂಡಿರೋದು.
టీ అంగడి ಹಾಕೊಂಡು
ಮೇಡಮ್, ಮುರುಗೇಶನ ಮೇಡಮ್ ವೆಂಕಟರಮಣ ಇದ್ದಾರೆ ಮೇಡಮ್ ಮೆಂಬರು.
ನೀವೇನ್ ಕೆಲಸ ಮಾಡ್ತೀರಾ?
ಕೇಳಿ ಮೇಡಮ್.
ನಾವು టీ ಮಾಡಿದ್ದೀವಿ.
ಅವ್ರು ರೈತರ?
అవును అవును మేడం.
ನೀವು ರೈತರ? ఏంపా అట్లయితే చదువులేదంటే వాళ్ళంతా బతుకుతానే లేదా?
చదువులకి ఏమన్నా మాకేమన్నా వస్తా ఉంటే ఏ కుద్దాం చెప్పి ఉండిపోతుందా?
అట్లయితే యోచన చేయాల్సి ఉండే.
ಏನೋ ಒಂದು ನಂಬಿಕೆ ಅಲ್ವಾ ಮೇಡಮ್?
నమ్మకం మా ఊరు సెక్రటరీనే.
ಮೇಡಮ್, ಅವ್ರು ಮಾಡೋದೆಲ್ಲ ಫ್ರಾಡ್ ಕೆಲಸನೇ ಮೇಡಮ್. ಟೋಟಲ್ ಆಗಿ ಇಡೀ ಆ ಬೇರೆ ಕಡೆ ಮಾಡಿ ಮೇಡಮ್ ದಯವಿಟ್ಟು.
ಇವ್ರನ್ನ ಬೇರೆ ಕಡೆಗೆ ಹಾಕ್ಬೇಕು. ಇವರು ಇದೇ ಕಂಪ್ಲೇಂಟ್ಸ್ ತಗೊಂಡು ಸಾರ್ವಜನಿಕವಾಗಿ ಕುಂದುಕೊರತೆಗಳ ಸಭೆಯಲ್ಲಿ ಬಂದಿರೋ ದೂರುಗಳ ಆಧಾರದ ಮೇಲೆ ತೆಗೆದು ಇವ್ರನ್ನ ಆಚೆ.
ಮೇಡಮ್, ಎನ್ ಒ ಸಿ ಬೇಕಂದ್ರೆ ಸಾವಿರದ ಐನೂರು ತಗೊಂತಾನೆ ಮೇಡಮ್. ಎನ್ ಒ ಸಿ ಕೊಡ್ಬೇಕಂದ್ರೆ ಸಾವಿರದ ಐನೂರು, ಪಾವತಿ ಖಾತೆ ಬೇಕಂದ್ರೆ ಹತ್ತು ಸಾವಿರ
ಸರೇನಮ್ಮ?
ಆಯ್ತಪ್ಪ, ನೀವು ರೈ ಈಗ ರೈಟಿಂಗ್ ಅಲ್ಲೂ ಕೊಡ್ಬೋದಲ್ಲ,
ಮೇಡಮ್. ಅಲ್ಲ ಮೇ ರೈಟಿಂಗಲ್ಲಿ ಕೊಟ್ಟಿದ್ದೀವಿ ಮೇಡಮ್
ಮೇಡಮ್ ಇರಿ ಮೇಡಮ್.
ಈಗ ಕೊಡಿ ರೈಟಿಂಗ್ ಅಲ್ಲಿ.
ತಹಶೀಲ್ದಾರ್ ಮೇಡಮ್ ಅವ್ರಿಗೆ.
ನೀವೆರಡು ಲೈನು ರೈಟಿಂಗ್ ಅಲ್ಲಿ ಕೊಡಿ.
ಇವ್ರ ಹತ್ರ ಮೇಡಮ್ ಸನ್ರೈಸ್ ಸರ್ಟಿಫಿಕೇಟ್ಗೆ
ಕೇಳಿ ಮೇಡಮ್.
ಹಾ, ಏನ್
ಐದು ಸಾವಿರ ತಗೊಂಡಿದ್ದಾನೆ ಮೇಡಮ್.
ವಿಡಿಯೋ
ಸರ್ಟಿಫಿಕೇಟ್?
Sunrise certificate.
ಸಣ್ಣ ರೈತರ
ಹ್ಞೂ ಮೇಡಮ್.
ಐದು ಸಾವಿರ ಕೇಳ್ತಾನೆ ಮೇಡಮ್.
ಮೇಡಮ್, ಪೆನ್ಷನ್ ಲಿಂಕ್ ಮಾಡ್ಬೇಕಂದ್ರೆ ಐನೂರು ರೂಪಾಯಿ ಕೊಡ್ಬೇಕು ಅವ್ರಿಗೆ. ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಬೇಕಂದ್ರೆ ಪ್ರತಿಯೊಂದಕ್ಕೂ ರೇಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾವು
ಆಯ್ತಪ್ಪ, ಆಯ್ತಪ್ಪ, ಅವ್ರಿಗೆ ಅವ್ರ ಜವಾಬ್ದಾರಿ ಅರ್ಥ ಮಾಡ್ಕೊಂತ ಇಲ್ಲ. ನಿಮಗೆ ಆ ಭಾಗದಲ್ಲಿ ನಿಮ್ ಕುಂದುಕೊರತೆಗಳಿಗೆ ಸ್ಪಂದಿಸ್ತಾ ಇಲ್ಲ.
ಮೇಡಮ್. ನಾವು ನಿಮಗೆ, ನೀವು ಒಬ್ಬ ಜನಪ್ರತಿನಿಧಿ ಮೇಡಮ್, ದಯವಿಟ್ಟು ಅವನ್ನ ಲೀನಿಂದ ಕಳಿಸ್ಬಿಡಿ ಮೇಡಮ್. ಅವರನ್ನ ಬೇರೆ ಕಡೆಯಿಂದ ಕಳಿಸಿ ಮೇಡಮ್.
ಮೇಡಮ್, ನೆನ್ನೆ ಒಂದೇ ಒಂದು ವಿಷಯ ಮೇಡಮ್, ಇರೋಣ.
ಅವ್ರೇನಂತಾರೆ ಗೊತ್ತ ಅವ್ರೇನಂತಾರೆ ಗೊತ್ತಾ ಮೇಡಮ್?
ನೆನ್ನೆ ಇರೋಣ ಇರೋಣ ಒಂದೇ ಒಂದು ನಿಮಿಷ.
ಜನಗಳ ಹತ್ರ ಹೇಗೆ ಹೇಗೆ ಬಿಟ್ಟು ಸಾಕಾಗ್ಬಿಟ್ಟಿದೆ ನನಗೆ ಅಂತ ಹೇಳ್ತಾನೆ ಮೇಡಮ್.
ನೆನ್ನೆ ಒಂದೇ ಒಂದು ವಿಷಯ ಮೇಡಮ್, ನನ್ ಒಂದು ಫ್ರೆಂಡ್ಸ್ ಆಗಿದ್ರು. ಯಪ್ಪ ಇವತ್ತು ನನಗೆ ಮಾತಾಡೋಕ್ಕೆ ಇದಿಲ್ಲ, ಪುರ್ಸತ್ತಿಲ್ಲ, ನಾಳೆ ಸಂಡೇ ಫ್ರೀ ಆಗಿರ್ತೀವಿ, ಕಾಲ್ ಮಾಡ್ಕೊಂಡು ಬಾಪ್ಪ ಅಂದ. ಕಾಲ್ ಮಾಡಿದೆ ಮೇಡಮ್, ಸರ್ ಎಲ್ಲಿದ್ದೀರಾ ಸರ್ ಅಂತ. ಹೆಂಡ್ತಿ ಕೈ ಕೊಟ್ಬಿಟ್ಟು, ಸರ್ ನೀವು ಈ ಥರ ಎಲ್ಲ ಮಾಡಿದ್ದೀರಾ ಅಂದರೆ ನಾನು ನಿಮ್ಮ ಊರ ಮೇಲೆ ನೋಟಿಸ್ ಕಳಿಸ್ತೀನಿ ಅಂತ ಹೆಂಡ್ತಿ ಕೈ ಫೋನ್ ಕೊಟ್ಟು ಇದು ಮಾಡಿಸಿದ್ದಾರೆ ಮೇಡಮ್.
ನೋಡಿ ತಹಶೀಲ್ದಾರ್ ಮೇಡಮ್, ನೀವೇ ನೋಡಿ ಮೇಡಮ್ ಹೆಂಗೆ
ಆ ಥರ
ಆಯ್ತು
ಮಿಸ್ಬಿಹೇವ್
ಮಾಡ್ತಿದ್ದಾರೆ ಮೇಡಮ್ ಇವರು.
ಆಯ್ತಪ್ಪ, ನೀವಿಷ್ಟು ಜನ ಇವಾಗ ಒಂದು ವಿಲೇಜ್ ಅಕೌಂಟೆಂಟ್ ಅವ್ರ ಜವಾಬ್ದಾರಿಯಿಂದ ನಡ್ಕೊಂಡಿಲ್ಲ, ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ ಇಲ್ಲ ಅಂತಾನೆ ನಿಮ್ ನೋವಿರೋದು.
ಮೇಡಮ್ ಎಲ್ಲಾನು
ನೀವ್ ಹೇಳ್ತಾ ಇರೋದು ನಿಮ್ ನಿಮ್ ಸಮಸ್ಯೆಗಳನ್ನ ಹೇಳ್ತಾ ಇರೋದು ಒಂದ್ ಆ ಭಾಗದಲ್ಲಿರುವಂತ
ಹೌದು,
ಮೇಡಮ್.
ವಿಲೇಜ್ ಅಕೌಂಟೆಂಟ್ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ.
ಫಸ್ಟಲ್ಲಿ ಈಗ
ಆಯ್ತಪ್ಪ, ನಿನ್ ದೂರ್ ನಂಗೆ ಅರ್ಥ ಆಯ್ತು.
ಹ್ಞೂ ಮೇಡಮ್, ಅರ್ಥ ಆಯ್ತು ಮೇಡಮ್.
ಅದನ್ನ ನೀವು ಸಹನೆಯಿಂದನೂ ಕೂಡ ವರ್ತಿಸ್ಬೇಕಾಗತ್ತೆ.
ಹ್ಞೂ ಮೇಡಮ್, ನಾವು ತುಂಬ ಸಹನೆಯಿಂದ ಮೇಡಮ್.
ಅಷ್ಟ ಆವೇಶ, ಅಷ್ಟೊಂದು ಆವೇಶ ಈ ಸಂದರ್ಭದಲ್ಲಿ ಸರಿ ಅಲ್ಲ, ಅರ್ಥ ಆಯ್ತಲ್ಲ?
ಬೇಕಾಗಿಲ್ಲ, ನಿಜ ಮೇಡಮ್, ನಿಜ.
ಮೇಡಮ್, ಇನ್ಕಮ್ ಈ ಒಂದು ಇನ್ಕಮ್ ಸಹ ಎಷ್ಟೋ ರೇಷನ್ ಕಾರ್ಡ್ಗಳೇ ಹೋಗೋಕೆ ಕಾರಣ ಅವರೇ. ಎಲ್ರಿಗೂ ಮೂರು ಮೂರು ಲಕ್ಷ ನಾಲ್ಕು ಲಕ್ಷ ಇನ್ಕಮ್ ಬರೆಯೋದು, ಯಾರ್ದು ಸ್ಯಾಲ್ರಿ ಸ್ಲಿಪ್ ಇಲ್ಲದೆ ಇದ್ರೂ ಬರೆಯೋದು ಅವ್ನು ಬೇಕಂತಾನೆ ಟಾರ್ಗೆಟ್ ಮಾಡಿ ಏನಾದ್ರು ಅರೇಂಜ್ ಮಾಡಿರ್ತಾನೆ. ನಿಮ್ಗೆ ಹೇಳಿರ್ತೀವ, ನಮ್ಮ ಮೇಲೆ ಬರೆಯೋದು ಬೇಕಂತ ನಾವು.
ಆಯ್ತಪ್ಪ, ಆ ತರ ಬುದ್ಧಿ ಏನಾದ್ರೂ ಇದ್ರೆ ತಪ್ಪೆ, ಆ
ನೋಡಿ ಮೇಡಮ್, ತಹಶೀಲ್ದಾರ್ ದಯವಿಟ್ಟು ಮೇಡಮ್
ಚೇಂಜ್ ಮಾಡೋಣ, ಆಯ್ತು,
ತರ ಬುದ್ಧಿ ಇದ್ರೆ ತಪ್ಪೇ.
ಮಾಡ್ಬಿಡಿ ಮೇಡಮ್ ಅವರನ್ನ.
ಮಾಡ್ಕೊಡುವ.
ಅವ್ರು ಮಾತ್ರ ತುಂಬಾ.
ಅಷ್ಟ್ ಹೇಳೋದು ನಿಮ್ ಧರ್ಮ ಸಾಕು, ಇದ್ರ ಮೇಲ್
ಮಾಡಿ
ಆಯ್ತು ಮೇಡಮ್.
ಜಾಸ್ತಿ ಮಾತಾಡಬಾರ್ದು.
ಇದ್ರ ಮೇಲೆ ಕ್ರಮ ಕೈಗೊಳ್ಳೋದು ನಮಗ್ ಬಿಟ್ಟಿದ್ದು, ಆಯ್ತಾ?
ಅಷ್ಟೇ ಅಷ್ಟೇ ಮೇಡಮ್.
ನಾವ್ ಮಾಡ್ತೀವಿ.
ಹಾ, ಹೇಳಿದೀರ, ಬನ್ನಿ ಈ ಕಡೆ ಬನ್ನಿ.
ಸರಿ ಮೇಡಮ್. ಹ್ಞೂ
ಮಶಾನ್ ಮಾಡ್ತೀವಿ ಮೇಡಮ್.
ಮಾಡ್ತಿ ನಾವ್ ಅದನ್ನ ಮಾಹಿತಿ ತಗೊಂಡ್ಬೇಕಲ್ಲ.
ಸಾರು ಉಸ್ತಾಂಡ್ ಅದೇ ಒಂದು ಸ್ವಲ್ಪ ಕೂಕೊಂಡು. కూసుందాం మేడం.